ಎಲ್ಲರಿಗೂ ನಮಸ್ಕಾರ. ನಾನು ನಿಜಲಿಂಗೇಶ್ವರ ಸ್ವಾಮೀಜಿ, ಶ್ರೀ ಶ್ರೀ ಜಗದ್ಗುರು ದುರ್ದಂಡೇಶ್ವರ ಸಿದ್ಧ ಸಂಸ್ಥಾನ ಮಠ. ಇವತ್ತಿನ ದಿನ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಎರಡನೇ ಹಂತದ ಕಾರ್ಯಕ್ರಮ ಶುಭಾರಂಭಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ಅಧ್ಯಕ್ಷರಾದಂಥ ನ್ಯಾಯಮೂರ್ತಿ ಸುಭಾಷ್ ಅಡಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಮುಖ್ಯ ಅತಿಥಿಗಳಾಗಿ ಎ.ಬಿ. ಪಾಟೀಲ್ ಅವರಿದ್ದರು. ನಮ್ಮ ಪುರಸಭೆಯ ಅಧ್ಯಕ್ಷರಾದಂಥ ಸಂಕೇಶ್ವರ ಪ್ರಥಮ ಪ್ರಜೆ ಶ್ರೀಮತಿ ಸೀಮಾ ಹತ್ನೂರಿ ಅವರು ಭಾಗವಹಿಸಿದ್ದರು. ಹಾಗೆಯೇ ಕ್ಯಾನ್ಸರ್ ತಜ್ಞರಾದಂಥ ಶರದ್ ದೇಸಾಯಿ ಅವರು ಇದರಲ್ಲಿ ಭಾಗಿಗಳಾಗಿ ಸ್ವಚ್ಛ ಸಂಕೇಶ್ವರ ಟೈಟಲ್ ಸಾಂಗನ್ನು ಅವರು ಬಿಡುಗಡೆಗೊಳಿಸಿ ಲೋಕಾರ್ಪಣೆ ಮಾಡಿದರು. ಮತ್ತು ಗಜಾನನ್ ಕೊಳ್ಳಿಯವರು ಮತ್ತು ಇನ್ನುಳಿದಂತೆ ಸಂಕೇಶ್ವರದ ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಳೆದ ವರ್ಷ ನಾವು ಸುಮಾರು 25 ವಾರಗಳ ಕಾಲ ಮೊದಲನೇ ಹಂತದ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೆವು. ಬಹಳಷ್ಟು ಜನ ಸ್ವಯಂ ಸಂಕೇಶ್ವರದ ನಾಗರಿಕರು, ವಕೀಲರು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಲೆಕ್ಕ ಪರಿಶೋಧಕರು, ಸಾಮಾನ್ಯ ಜನರು ಎಲ್ಲರೂ ಇದರೊಳಗೆ ಭಾಗವಹಿಸಿ ಯಶಸ್ವಿಯಾಗಿತ್ತು. ಮತ್ತು ಆ ವಿಷಯದಲ್ಲಿ ಬೇಡಿಕೆ ಬಂದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಮತ್ತೆ ಮುಂದುವರಿಸಬೇಕು ಎನ್ನುವ ಆಶಯ ವ್ಯಕ್ತಪಡಿಸಿರುವುದರಿಂದ ಈ ಬಾರಿ ಮತ್ತೆ ನಾವು 25 ವಾರಗಳ ಕಾಲ ನಿರಂತರವಾಗಿ ಪ್ರತಿ ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ 9, 9:30, 10 ಗಂಟೆ ತನಕ ಶ್ರಮದಾನ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ಇನ್ನು ಮೇಲೆ 25 ವಾರಗಳ ಕಾಲ ಇದು ನಡೀತದೆ. ಜೊತೆಗೆ ಈ ಕಸ ಗುಡಿಸೋದು, ಚರಂಡಿ ಕ್ಲೀನ್ ಮಾಡೋದ್ರ ಜೊತೆ ಜೊತೆಗೆ ಒಂದಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಈ ಸಲ ನಾವು ಆಯೋಜನೆ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಮನೆ ಮಟ್ಟದಲ್ಲಿ ಹಸಿ ಕಸ ನಿರ್ವಹಣೆ ಹೇಗೆ ಮತ್ತು ಮನೆ ಮನೆಗೆ ಹೋಗಿ ಕಸ ಸಂಗ್ರಹಣೆ ಮಾಡೋದು, ಆಮೇಲೆ ಸ್ವಚ್ಛ ಸತ್ಸಂಗ ಎನ್ನುವ ಪರಿಕಲ್ಪನೆಯಲ್ಲಿ ಜಾಗೃತಿ ಕಾರ್ಯಕ್ರಮ, ಒಂದಷ್ಟು ಮನೋರಂಜನೆ ಮೂಲಕ ಕೂಡ ಜನರಿಗೆ ಸ್ವಚ್ಛತೆಯ ಜಾಗೃತಿಯನ್ನು ಕೊಡಬೇಕನ್ನೋ ದೃಷ್ಟಿಯಲ್ಲಿ ಸ್ವಚ್ಛತೆಗಾಗಿ ಜಾಗೃತಿ. ಮತ್ತು ಈ ಸಲ ಕಳೆದ ಬಾರಿ ನಾವು ಅಷ್ಟು ವಿದ್ಯಾರ್ಥಿಗಳನ್ನೇನು ಪ್ರಮುಖವಾಗಿ ಇಟ್ಕೊಂಡಿರಲಿಲ್ಲ. ಈ ಸಲ ಎಲ್ಲ ವಿದ್ಯಾರ್ಥಿಗಳನ್ನ ಹೆಚ್ಚು ಜೋಡಿಸ್ಕೊಳ್ತಾ ಇದ್ದೀವಿ. ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ಸ್ವಚ್ಛ ಮನಸ್ಸು ಎನ್ನುವ ಕಾರ್ಯಕ್ರಮವನ್ನು ಸುಮಾರು ಒಂದು 8-10 ಸಾವಿರ ವಿದ್ಯಾರ್ಥಿಗಳಿಗೆ ಮಾಡ್ತಾಯಿದ್ದೀವಿ. ಸ್ವಚ್ಛ ಸ್ವಚ್ಛ ಕಾಲೇಜ್ ವಿದ್ಯಾರ್ಥಿಗಳಲ್ಲಿ ಕೂಡ ಇದು ಸ್ವಚ್ಛತೆ ಪರಿಕಲ್ಪನೆಯನ್ನು ಬಿತ್ತಬೇಕನ್ನೋ ದೃಷ್ಟಿಯಿಂದ ಅವರನ್ನು ಪ್ರತಿ ವಾರ ವಿಶೇಷವಾಗಿ NSS, NCC, Rangers, Rovers ಇವನ್ನೆಲ್ಲ ಸೇರಿಸಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಜೊತೆಗೆ ಜನರಿಗೆ ಮುಖ್ಯವಾಗಿ ಸ್ವಚ್ಛತೆಗಾಗಿ ಓಟ ಎನ್ನುವ ಕಾರ್ಯಕ್ರಮವನ್ನು ಮುಂದಿನ ತಿಂಗಳಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಇದಲ್ಲದೆ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬೇರೆ ಬೇರೆ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸ್ತಾ ಇದ್ದೀವಿ. ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಈ ಸ್ಪರ್ಧೆಗಳನ್ನು ಏರ್ಪಡಿಸೋದ್ರ ಮೂಲಕ ಹೆಚ್ಚು ಹೆಚ್ಚು ಜನಮಾನಸಕ್ಕೆ ಸ್ವಚ್ಛತೆಯ ಕಲ್ಪನೆಯನ್ನು ತಲುಪಿಸಲಿಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಈ ವರ್ಷದ ನಾವು ಸ್ವಚ್ಛ ಸಂಕೇಶ್ವರ ಅಭಿಯಾನದ ಎರಡನೇ ಹಂತದ ಕಾರ್ಯಕ್ರಮದಲ್ಲಿ ಯೋಚನೆ ಮಾಡಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಮತ್ತು ಈಗಾಗಲೇ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮುಂದುವರಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಹೋದ ವರ್ಷನೇ ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಕೂಡ ನಾವು ಹುಟ್ಟಾಕಿದ್ದೀವಿ, ರಿಜಿಸ್ಟರ್ಡ್ ಬಾಡಿ. ಅದರಲ್ಲಿ ಆಸಕ್ತ ಸಂಕೇಶ್ವರದ ನಾಗರಿಕರು ಅದರಲ್ಲಿ ಇದ್ದಾರೆ, ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ವಕೀಲರಿದ್ದಾರೆ, CAಗಳಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ ಮತ್ತು ನಮ್ಮ ಜನಪ್ರತಿನಿಧಿಗಳು ಕೂಡ ಅದರೊಳಗೆ ಸೇರಿಸ್ಕೊಂಡಿದ್ದೀವಿ. ಅದರ ಕಚೇರಿ ಈಗ ನೇಸರಿ ಗಾರ್ಡನ್ ಎದುರುಗಡೆ ಹೊಕ್ಕೆ ರೋಡ್ಗೆ ಅದರ ಕಚೇರಿ ಆಗಿದೆ. ಮತ್ತು ಜೊತೆಗೆ ಈ ವೈಜ್ಞಾನಿಕ ಕಸ ನಿರ್ವಹಣೆಗಾಗಿ ಹರ್ಮಿಷಿಯಾ ಅನ್ನುವ ಒಂದು ಸ್ಟಾರ್ಟಪ್ ಕಂಪ್ನಿ, ನವೋದ್ಯಮ ಕಂಪನಿಯನ್ನು ಶುರು ಮಾಡಿದ್ದೀವಿ. ಈ ಕಸದಿಂದ ಆಗುವಂಥ ಅನಾಹುತವನ್ನು ತಪ್ಪಿಸಬೇಕು, ಕಸವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು, ಸಂಪನ್ಮೂಲದ ಮರುಬಳಕೆ ಮಾಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ಮಹದಾಸೆಯೊಂದಿಗೆ ನವೋದ್ಯಮವನ್ನು ಕೂಡ ಸಂಕೇಶ್ವರದಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ಸ್ವಚ್ಛತೆಯನ್ನು ಬೇರೆ ಬೇರೆ ಆಯಾಮಗಳಲ್ಲಿ ನೋಡಿ ಅದಕ್ಕೆ ಒಂದು ಕಸಕ್ಕೆ ವೈಜ್ಞಾನಿಕವಾದಂಥ ಪರಿಹಾರವನ್ನು ಕೊಡಬೇಕು, ಜನಮಾನಸದಲ್ಲಿ ಸ್ವಚ್ಛತೆಯ ಪರಿಕಲ್ಪನೆ ಬಿತ್ತಬೇಕು ಹಿನ್ನೆಲೆಯಲ್ಲಿ ಎಲ್ಲ ಯೋಜನೆಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಸಮಸ್ತ ಸಂಕೇಶ್ವರದ ನಾಗರಿಕರು, ಜನಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ಮಹಿಳೆಯರು ಇವರೆಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಪ್ರತಿ ವಾರ ಸಂಕೇಶ್ವರದಲ್ಲಿ ನಡೆಯುವಂಥ ಸ್ವಚ್ಛತೆಯ ಕಾರ್ಯಕ್ರಮದಲ್ಲಿ ಪ್ರತಿ ವಾರ ಬೆಳಗ್ಗೆ 8 ಗಂಟೆಯಿಂದ 9:30 ತನಕ ನಡೆಯುವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು, ಹೆಚ್ಚು ಹೆಚ್ಚು ಜನರು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.